ಎಲ್ಲರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಎರಡು ಸಾವಿರದ ಇಪ್ಪತ್ತೈದರ ಶ್ರೀಚಕ್ರ ನವರಾತ್ರಿಯ ಉತ್ಸವವನ್ನು ಅದ್ಧೂರಿಯಾಗಿ ಭಕ್ತಿ ಭಾವದಿಂದ ನಮ್ಮ ಟ್ರಸ್ಟ್ ವತಿಯಿಂದ ಆಚರಿಸಲಾಗ್ತಾ ಇದೆ. ತಾವೆಲ್ಲರೂ ಕೂಡ ಪ್ರತಿ ದಿವಸ ನಡೆಯುವಂಥ ಹೋಮ ಹವನಾದಿಗಳಲ್ಲಿ ಭಾಗಿಯಾಗಿ ಪ್ರತಿ ದಿವಸ ಸಂಜೆ ಶ್ರೀಚಕ್ರ ಅರ್ಚನೆ, ಲಲಿತಾ ಅರ್ಚನೆ ಮತ್ತು ಲಲಿತಾ ತ್ರಿಶತಿಯಲ್ಲಿ ಭಾಗಿಯಾಗಬೇಕಂತ ಹೇಳಿ ಟ್ರಸ್ಟ್ ಪರವಾಗಿ ನಾನು ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಆ ಭಗವತಿಯ ಅನುಗ್ರಹ ಸದಾಕಾಲ ನಿಮ್ಮ ಮೇಲಿರಲಿ. ಆ ಭಗವತಿ ಸದಾ ನಿಮ್ಮ ಕುಟುಂಬವನ್ನು, ನಮ್ಮ ಪ್ರಕೃತಿ ಮಾತೆಯನ್ನು, ನಮ್ಮ ರೈತಾಪಿ ವರ್ಗದ ಜನರನ್ನು, ನಮ್ಮ ಯೋಧರನ್ನು ಎಲ್ಲರನ್ನೂ ರಕ್ಷಣೆ ಮಾಡಲಿ ಅಂತ ಹೇಳಿ ಆ ತಾಯಿಯಲ್ಲಿ ನಮಸ್ಕಾರವನ್ನು ಮಾಡ್ತಾ, ಲೋಕ ಸಮಸ್ತ ಸುಖಿನೋ ಭವಂತು, ಸರ್ವೇ ಜನ ಸುಖಿನೋ ಭವಂತು. ಜೈ ಗುರುದೇವ ದತ್ತ.